ನಿಮ್ಗೆ ಮೈಸೂರು ಪಾಕ್ ತಿನ್ನಬೇಕು ಅನಿಸ್ತಾ ಇಲ್ಲ, ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಸಾಫ್ಟಾಗಿ ಮೃದುವಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಸ್ವೀಟಾಗಿರುತ್ತೆ. ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒಂದು ಲೋಟ ಕಡಲೆ ಹಿಟ್ಟನ್ನು ಹಾಕೊಳ್ಳಿ. ಸೋಸ್ಕೊಂಡು ಹಾಕೊಂಡು ಗಂಟೆ ಗಂಟೆ ಇರಬಾರ್ದು. ಗಂಟೆ ಗಂಟೆ ಇದ್ದರೆ ಅದು ಹಸಿಹಸಿಗೆ ವಾಸನೆ ಹೊಡೆಯುತ್ತೆ. ಚೆನ್ನಾಗಿ ಫ್ರೈ ಮಾಡಿ. ಅದು ಹಸಸಿ ಸ್ಮೆಲ್ ಬರಬಾರ್ದು. ಅದೇ ಪ್ಯಾನ್ಗೆ ಒಂದು ಲೋಟ ನೀರು, ಒಂದು ಕಪ್ ಸಕ್ಕರೆಯನ್ನು ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ. ಕಡಲೆ ಹಿಟ್ಟು, ಸಕ್ಕರೆಯನ್ನು ಅದು ಗಟ್ಟಿ ಗಟ್ಟಿಯ ಪಾಕ ಅಂಟೋವರೆಗೂ ಚೆನ್ನಾಗಿ ತಿರುಗಿಸ್ತೀರಿ. ತಿರುಗಿಸ್ತಾನೇ ಇರಬೇಕು, ಫುಲ್ ಚೆನ್ನಾಗಿ ತಿರುಗಿಸ್ಬೇಕು. ಒಂದೆಳೆ ಪಾಕ ಬಂದಾದ್ಮೇಲೆ ಹುರ್ಕೊಂಡಿರೋ ಕಡಲೆ ಹಸಿಟ್ಟನ್ನ ಅದಕ್ಕೆ ಹಾಕಿ. ಹಾಕ್ಬಿಟ್ಟು ಅದು ಗಟ್ಟಿ ಆಗೋವರೆಗೂ ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು.
ಚೆನ್ನಾಗಿ ಅದು ಒಂದು ಕಲರ್.
ಇನ್ನು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಆಮೇಲೆ ನೋಡಿ, ಅಲ್ಲಿ ಗಟ್ಟಿ ಗಟ್ಟಿ ಆಗುತ್ತಿದೆಯಲ್ಲ, ಸೈಡಲ್ಲಿರೋದೆಲ್ಲ ಎಳ್ಕೋಬೇಕು. ಆಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ ಹಾಕೋಬೋದು, ಯಾವ ತುಪ್ಪ ಆದರೂ ಹಾಕೋಬೋದು. ಸಾಫ್ಟಾಗಿ ಬರುತ್ತೆ ಮಾತ್ರ. ಜಾಸ್ತಿ ತುಪ್ಪ ಹಾಕಿದಷ್ಟು ನೀವು ಸಾಫ್ಟಾಗಿ ಬರುತ್ತೆ. ಹಾಗೆ ಗಟ್ಟಿ ಆಗೋವರೆಗೂ ತಿರುಗಿಸ್ಬೇಕು. ಅತಿ ಗಟ್ಟಿ ಆಗಬಾರ್ದು, ಸ್ವಲ್ಪ ಲೈಟಾಗಿ ಗಟ್ಟಿ ಇರಬೇಕು.
ಏನೇನವ?
ತೆಳ್ಳೆ ತೆಳ್ಳೆ ಹಾಗೆ ಗಟ್ಟಿ ಗಟ್ಟಿಯಾಗಿರ್ಬೇಕು ಸ್ವಲ್ಪ. ಆಮೇಲೆ ಒಂದು ತಟ್ಟೆ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ತುಪ್ಪನಾದರೂ ಹಾಕೋಬೋದು ನೀವು. ಆಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಹಾಕ್ಕೊಂಡು ಎಲ್ಲ ಹಾಕೊಂಡು ಒಂದು ಲೆವೆಲ್ಗೆ ಯಾವ ಶೇಪ್ ಬೇಕು ಆ ಶೇಪು ಮಾಡ್ಕೊಂಡು ನೀವು ಕಟ್ ಮಾಡ್ಕೊಂಡು ತಿನ್ಬೋದು. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ. ಮೋರ್ ವೀಡಿಯೋಸ್ಗಳಿಗಾಗಿ ಕಾಯ್ತಾಯಿರಿ. ಚೆನ್ನಾಗಿರೋ ವೀಡಿಯೋಸ್ನೆಲ್ಲ ಕಳಿಸ್ತಾ ಇರ್ತೀನಿ. Bye bye friends.